ಹೆದ್ದಾರಿಗಂಟಿಕೊಂಡಿದ್ದ ಆವರಣ ಗೋಡೆಗೆ ಕಾರು ಡಿಕ್ಕಿ, ಕಾರು ಚಾಲಕ ಅಪಾಯದಿಂದ ಪಾರು. ತೆಂಕ ಎರ್ಮಾಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅದಮಾರು ರಸ್ತೆ ತಿರುವಿನ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರಕ್ಕೆ ಅಂಟಿಕೊಂಡಂತಿರುವ ಮನೆಯ ಆವರಣ ಗೋಡೆಗೆ ಕಾರೊಂದು ಡಿಕ್ಕಿಯಾದ ಪರಿಣಾಮ ಆವರಣ ಗೋಡೆ ಸಹಿತ ಕಾರು ತೀವ್ರ ಜಖಂಗೊಂಡಿದೆ. ಮಣಿಪಾಲದಿಂದ ವಿಮಾನ ನಿಲ್ದಾಣಕ್ಕೆ ಹೋಗುತ್ತಿದ್ದ ಕಾರು ಅಪಘಾತಕ್ಕೀಡಾಗಿದೆ. ಕಾರು ಚಾಲಕನ ನಿದ್ದೆಯ ಮಂಪರು ಈ ಅಪಘಾತಕ್ಕೆ ಕಾರಣ ಎನ್ನಲಾಗಿದೆಯಾದರೂ ನೈಜ ವಿಚಾರ ಪೊಲೀಸ್ ತನಿಖೆಯಿಂದಷ್ಟೇ ತಿಳಿದು ಬರಲಿದೆ. ಬಹಳ ಅಪಾಯಕಾರಿಯಾಗಿ ಹೆದ್ದಾರಿಗಂಟಿಕೊಳ್ಳುತ್ತಿರುವ ಈ ಆವರಣ ಗೋಡೆ ಹೆದ್ದಾರಿ ಇಲಾಖೆಯ ಗಮನಕ್ಕೆ ಬಂದಿಲ್ಲವೇ? ಬಂದಿದ್ದರೆ ಅದನ್ನು ತೆರವುಗೊಳಿಸದಿರಲು ಕಾರಣ ಏನೆಂಬುದು ಇನ್ನೂ ನಿಗೂಢ. ಒಟ್ಟಾರೆಯಾಗಿ ಈ ಆವರಣ ಗೋಡೆ ಹೆದ್ದಾರಿ ಸಂಚಾರಿಗಳಿಗೆ ಅಪಾಯಕಾರಿ ಎಂಬುದು ಸಾರ್ವಜನಿಕರ ಮಾತು. ಇದಕ್ಕೆ ಸಮೀಪದಲ್ಲೇ ಅದಮಾರು ತಿರುವು ರಸ್ತೆ ಇದ್ದು, ಇಲ್ಲಿಗೆ ಹೋಗಬೇಕಾದ ಬಹುತೇಕ ವಾಹನಗಳು ಈ ಅಪಾಯಕಾರಿ ಪ್ರದೇಶದಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಸಂಚರಿಸುತ್ತಿರುವುದರಿಂದ ಈ ಆವರಣ ಗೋಡೆ ಮತ್ತಷ್ಟು ಅಪಾಯಕಾರಿಯಾಗಿ ಗೋಚರಿಸುತ್ತಿದೆ. ಸ್ಥಳಕ್ಕೆ ಬಂದ ಪಡುಬಿದ್ರಿ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ.